ಮಾತಾಡೋಣ.
ಮೈಸೂರು ಜಿಲ್ಲೆಯ ಸರಗೂರು ತಾಲೂಕಿನ ಬಡಗಲಪುರ ಗ್ರಾಮದ ಮಾದೇವೇಗೌಡ ಎಂಬ ಯುವ ರೈತನ ಮೇಲೆ ಇವತ್ತು ಹುಲಿ ದಾಳಿ ಮಾಡಿದೆ. ಅವರ ಎರಡು ಕಣ್ಣುಗಳನ್ನು ಕೂಡ ಆ ಕಣ್ಣುಗಳು ಕೂಡ ಇವತ್ತು ಹಾಳಾಗಿದ್ದಾವೆ. ಮುಖವನ್ನು ಸಂಪೂರ್ಣವಾಗಿ ಪರಿಚಿದೆ. ಆತ ಇವತ್ತು ಸಾವು ಬದುಕು ನಡುವೆ ಹೋರಾಟ ಮಾಡ್ತಾ ಇದ್ದಾನೆ. ಸರ್ಕಾರ ಕೂಡಲೇ ಮಧ್ಯಪ್ರವೇಶ ಮಾಡಿ ಆತನ ಪ್ರಾಣ ಉಳಿವಿಗಾಗಿ ಉನ್ನತವಾದಂಥ ಚಿಕಿತ್ಸೆಯನ್ನ ಉನ್ನತವಾದ ಹಾಸ್ಪಿಟಲ್ ಕೊಡಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಮುಖ್ಯಮಂತ್ರಿಯವರು ನಮ್ಮ ಜಿಲ್ಲೆಯವರೇ ಸಿದ್ದರಾಮಯ್ಯನವರು, ಎಚ್ ಸಿ ಮಹದೇವಪ್ಪನವರು ಜಿಲ್ಲಾ ಉಸ್ತುವಾರಿ ಮಂತ್ರಿ, ಕೂಡಲೇ ಮಧ್ಯಪ್ರವೇಶ ಮಾಡಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು ಮತ್ತೆ ಸೂಕ್ತವಾದಂಥ ಪರಿಹಾರನೂ ಕೊಡಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಕಾಡಂಚಿನ ಪ್ರದೇಶದ ಜನರು ಇವತ್ತು ವನ್ಯಜೀವಿಗಳ ಹಾವಳಿಯಿಂದ ತತ್ತರಿಸಿ ಹೋಗಿದ್ದಾರೆ, ಅಭದ್ರತೆಯಿಂದ ಬದುಕ್ತಾ ಇದ್ದಾರೆ. ಜನ ಮತ್ತು ಜಾನುವಾರುಗಳು ಸಾವುಗಳು ಆಗ್ತಾನೆ ಇದ್ದಾವೆ, ನೋವುಗಳು ಆಗ್ತಾ ಇದ್ದಾವೆ. ಇದರಿಂದ ಕಾಡಂಚಿನ ಪ್ರದೇಶದಲ್ಲಿ ವನ್ಯಜೀವಿಗಳ ಹಾವಳಿಯನ್ನ ತಪ್ಪಿಸಬೇಕಾದ್ರೆ ಸರ್ಕಾರ ವಿಶೇಷವಾದ ಕಾಳಜಿ ವಹಿಸಬೇಕು, ಆ ತಡೆಗಟ್ಟಕ್ಕೆ ಪ್ಯಾಕೇಜ್ಗಳೆಲ್ಲ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದೀವಿ. ಕೂಡಲೇ ಆ ಹುಡುಗನ ಪ್ರಾಣ ರಕ್ಷಣೆಗಾಗಿ ಸರ್ಕಾರ ಮಧ್ಯಪ್ರವೇಶ ಮಾಡಿ ಉಚಿತವಾದಂಥ ಚಿಕಿತ್ಸೆಯನ್ನ ಕೊಡಬೇಕು ಅಂತ ಮತ್ತೊಮ್ಮೆ ಒತ್ತಾಯ ಮಾಡ್ತೀವಿ.